ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಹೋಟೆಲ್ ಶೈಲಿಯ ಮಸಾಲೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಈ ಹೋಟೆಲ್ ಶೈಲಿಯ ದೋಸೆ ಒಳಗಡೆ ಸಾಫ್ಟಾಗಿ ಹೊರಗಡೆ ತುಂಬ ಕ್ರಿಸ್ಪಿಯಾಗಿ ಇರುವಂತಹ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ದೋಸೆ ಒಂದು ಸರಿ ತಿಂದರೆ ಸಾಕು, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಇವಾಗ ದೋಸೆ ಹೇಗೆ ಮಾಡೋದು, ಹಿಟ್ಟನ್ನು ಹೇಗೆ ರುಬ್ಕೊಳ್ಳೋದು ಅಂತ ನೋಡೋಣ.
ಅಕ್ಕಿ ಅಕ್ಕಿ ತೊಗೊಳ್ತಾ ಇದ್ದೀನಿ ನೋಡಿ. ಇನ್ನೊಂದು ಗ್ಲಾಸ್, ಎರಡು ಗ್ಲಾಸ್ ಅಕ್ಕಿ ಸೇರಿಸ್ಕೊಂಡಿದ್ದೀನಿ. ಟೂ ಗ್ಲಾಸ್ ರೈಸ್ ತೊಗೊಂಡಿದ್ವಲ್ಲ, ಇವಾಗ ಅದರಲ್ಲಿ ನೋಡಿ ಏರ್ ಒಂದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಉದ್ದಿನಬೇಳೆ ತೊಗೊಳ್ಳೋಣ. ಯಾವ ಗ್ಲಾಸ್ ಬೇಕಾದರೂ ಅಳತೆ ತೊಗೊಳ್ಳಿ, ನಿಮ್ಮ ಮನೇಲಿರೋದು ಸೇಮ್ ಗ್ಲಾಸ್ ಇಟ್ಕೊಳ್ಳಿ. ನಾನು ಒಂದು ಗ್ಲಾಸ್ ಎರಡು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ, ಮುಕ್ಕಾಲು ಗ್ಲಾಸು ಅಥವಾ ಒಂದು ಗ್ಲಾಸು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸು ಅವಲಕ್ಕಿ ತೊಗೊಂಡಿದ್ದೀನಿ ಇದರಲ್ಲೇ. ಸೊ ಇದನ್ನು ನೀಟಾಗಿ ಅವಲಕ್ಕಿನ ನಾನು ಈಗಲೇ ವಾಶ್ ಮಾಡಿ ನೀರು ಹಾಕಿ ಇಟ್ಕೊಳ್ಳಲ್ಲ, ಇದನ್ನು ಸೈಡ್ಗೆ ಇಟ್ಕೊಳ್ಳಿ. ಯಾಕಂದರೆ ಇದೊಂದು ಜಸ್ಟ್ ಟೆನ್ ಮಿನಿಟ್ಸಿಗೆ ನೆಂದೋಗುತ್ತೆ. ಬಟ್ ಅಕ್ಕಿನೂ ಉದ್ದಿನಬೇಳೆ ಸ್ವಲ್ಪ ಲೇಟ್ ಅಲ್ವಾ, ಸೊ ಅದಕ್ಕೆ ನಾನು ಇವಾಗ ಇದನ್ನು ನೆನೆಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಒಂದು ಇದರಲ್ಲೇ ಹಾಕ್ಬಿಟ್ಟು ನೆನೆಸ್ಕೋಬೋದು. ನಾನು ಸಪ್ರೇಟ್ ಸಪ್ರೇಟ್ ಹಾಕಿ ನೆನೆಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಗ್ರೈಂಡ್ ಮಾಡೋವಾಗ ಅಂದ್ಬಿಟ್ಟು. ನೋಡಿ, ಈಗ ನಾನು ಚೆನ್ನಾಗಿ ವಾಶ್ ಮಾಡಿ ನೀರು ಇಟ್ಕೊಂಡಿದ್ದೀನಿ. ಸೊ ನಾನಿವಾಗ ಇದನ್ನು ಫೈವ್ ಟು ಸಿಕ್ಸ್ ಅವರ್ಸು ನೆನೆಸಿಟ್ಕೊಳ್ತೀನಿ. ನೋಡಿ, ಒಂದು ಸ್ವಲ್ಪ ಮೆಂತ್ಯನ ಉದ್ದಿನಬೇಳೆ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಮೆಂತ್ಯ ಹಾಕಿದ್ರೆ ಒಳ್ಳೆ ಸ್ಮೆಲ್ ಬರುತ್ತೆ ಮತ್ತು ಹೆಲ್ತ್ ಕೂಡ ತುಂಬ ಒಳ್ಳೆಯದು. ನೋಡಿ, ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇದೊಂದು ಟೆನ್ ಮಿನಿಟ್ಸು ನೆಂದಮೇಲೆ ನಾವು ಇಡ್ಲಿಗೆ ಮೇಲೆ ನಾವು ಇಡ್ಲಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ, ಅಕ್ಕಿ ಎಲ್ಲ ಹಾಕ್ಕೊಂಡು.
ನೋಡಿ, ನಾವೊಂದು ಮಿಕ್ಸಿ ಜಾರ್ ತೊಗೊಂಡು ನಾವು ಅಕ್ಕಿ ನೆನೆಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ ಇದನ್ನೆಲ್ಲನೂ ಸೇರಿ. ಇವಾಗ ಉದ್ದಿನಬೇಳೆ ನೆನೆಸ್ಕೊಂಡಿದ್ವಲ್ಲ, ಉದ್ದಿನಬೇಳೆನೂ ಅದ್ರ ಜೊತೆಗೆ ಅವಲಕ್ಕಿನೂ ಹಾಕ್ಕೊಂಡು ನೀಟಾಗಿ ನೆನೆಸಿರೋ ಉದ್ದಿನಬೇಳೆ ಮತ್ತು ಅವಲಕ್ಕಿನೂ ಹಾಕ್ಕೊಂಡು ಎರಡನ್ನೂ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಸೇಮ್ ಇದು ಕೂಡ ಸಾಫ್ಟಾಗಿ ಮಾಡಿಕೊಂಡು ಒಂದು ಪಾತ್ರೆಗೆ ತೊಗೊಳ್ಳೋಣ. ನೀಟಾಗಿ ಕಲಿಸ್ಬಿಟ್ಟು ಇದನ್ನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಕಲಿಸ್ಬಿಟ್ಟು ನಾವು ಮುಚ್ಚಿಬಿಟ್ಟು ಒಂದು ಏಯ್ಟ್ ಟು ಟೆನ್ ಅವರ್ಸು ಇದನ್ನು ಬಿಟ್ಬಿಡೋಣ. ನೋಡಿ, ಬೆಳಗ್ಗೆ ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಹಿಟ್ಟೆಲ್ಲ ಉಬ್ಬಿ ಬಂದಿದೆ. ಈ ಥರ ಬಂದರೆ ನಮ್ಮ
ಈ ಥರ ಬಂದರೆ ನಮಗೆ ದೋಸೆಗೆ ಹಿಟ್ಟು ರೆಡಿ ಆಯಿತು ಅಂತ. ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ನಾವು ಒಂದು ಮೂರು ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆನ ಸೇರಿಸ್ಕೊಳ್ಳೋಣ. ಒನ್ ಟೇಬಲ್ ಸ್ಪೂನ್ ಸಾಸಿವೆನ ಸೇರಿಸ್ಕೊಂಡಿದ್ದೀನಿ, ಮತ್ತು ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಮತ್ತು ನಾನಿಲ್ಲಿ ಉದ್ದಿನಬೇಳೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದೂವರೆ ಟೇಬಲ್ ಸ್ಪೂನಷ್ಟು. ನೀವು ಬೇಕಾದ್ರೆ ಕಡಲೆಬೇಳೆನೂ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಎಲ್ಲನೂ ಒಂದು ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಒಂದು ಏಳನ್ನು ತಗೊಂಡು ನೀಟಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ದೊಡ್ಡ ಸೈಜು ಆನಿಯನನ್ನು ಚೆನ್ನಾಗಿ ಕಟ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ. ನೀವು ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಸೊ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡು ಎಲ್ಲನೂ ಕಲಿಸ್ಕೊಳ್ಳಿ. ಇವಾಗ ಒಂದು ಕ್ಯಾರೆಟನ್ನು ತಗೊಂಡು ಹೊಟ್ಟೆಲ್ಲ ತೆಗೆದುಬಿಟ್ಟು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಹಾಕೊಳ್ಳೋದ್ರಿಂದ ತುಂಬ ಕಲರ್ಫುಲ್ ಆಗಿರುತ್ತೆ ಮತ್ತು ಹೆಲ್ತ್ ಕೂಡ ಒಳ್ಳೆಯದು. ಸೊ ಅದಕ್ಕಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿವಾಗ ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಮತ್ತು ಒಂದು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಒಳ್ಳೆಯದು ಹೆಲ್ತ್ ಕೂಡ, ಬಟ್ ನಮ್ಮ ಆಲೂಗಡ್ಡೆಗೂ ಕೂಡ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬರುತ್ತೆ. ಸೊ ಎಲ್ಲನೂ ಒಂದು ಸರಿ ಕಲಿಸ್ಕೊಳ್ಳಿ. ಆನಿಯನ್ಸು ಸಾಫ್ಟಾಗಿ ಎಣ್ಣೆ ಎಲ್ಲ ಆಚೆಗೆ ನೋಡಿ, ಈ ಥರ ಎಣ್ಣೆ ಎಲ್ಲ ಔಟ್ಸೈಡ್ ಬರ್ತಿದೆಯಲ್ಲ, ಈ ಥರ ಬಂದಾಗ ನಾವು ಆಲೂಗಡ್ಡೆನ ಕುಕ್ಕರ್ಗೆ ಹಾಕ್ಕೊಂಡು ಮೂರು ವಿಷಿಲ್ ಬೇಯಿಸ್ಕೊಂಡು ಅದು ಸಾಫ್ಟ್ ಆದಮೇಲೆ ಹೊಟ್ಟೆಲ್ಲ ತೆಗೆದುಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೀವೆಷ್ಟು ಚೆನ್ನಾಗಿ ಸಾ ಸ್ಮ್ಯಾಶ್ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಪಲ್ಯನೂ. ಚೆನ್ನಾಗಿ ಇಸಿಕೊಂಡು ನೀಟಾಗಿ ನೋಡಿ ಈ ಥರ ಬರಬೇಕು ನಮ್ಮ ಆಲೂಗಡ್ಡೆ ಪಲ್ಯ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲನ್ನು ನಾವು ಹಾಕಿರುವಂತಹ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಆಲೂಗಡ್ಡೆ ಪಲ್ಯಗೆ ಸೇರಿಕೊಂಡು ನೀಟಾಗಿ ಎಲ್ಲನೂ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಸಾಫ್ಟ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಬಿಟ್ಬಿಟ್ರೆ ನಮ್ಮ ಪಲ್ಯ ರೆಡಿ. ಸೊ ಇವಾಗ ನಾವು ದೋಸೆ ಹಾಕ್ಕೊಳ್ಳೋದಕ್ಕೆ ಇಷ್ಟೊತ್ತು ದೋಸೆ ಬ್ಯಾಟರ್ ರುಬ್ಬಿಟ್ಕೊಂಡಿದ್ವಲ್ಲ, ಇವಾಗ ಹೆಂಚಿಟ್ಕೊಂಡು ಬಿಸಿ ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ದೋಸೆಯನ್ನು ನಾವು ದೋಸೆ ಬ್ಯಾಟರ್ನ ತಗೊಂಡು ನೀಟಾಗಿ ಸಾಫ್ಟಾಗಿ ಹೆಂಚೆಲ್ಲ ಹಾಕ್ಕೊಳ್ಳಿ. ನೋಡಿ ನಮ್ಮ ದೋಸೆ ಬ್ಯಾಟರ್ ಚೆನ್ನಾಗಿ ಬಂದಿದೆಯಲ್ವಾ? ಸೊ ಅದನ್ನು ನೀಟಾಗಿ ಹಾಕ್ಕೊಂಡು ಈ ಥರ ಸೇರಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಹಾಕ್ಕೊಳ್ಳಿ. ನೋಡಿ ಇದ್ರ ಮೇಲೆಗೆ ಒಂದು ಒನ್ ಟೀ ಸ್ಪೂನು ನಾನು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ನಮ್ಮ ದೋಸೆಗೆ, ಮತ್ತು ಒಳ್ಳೆ ಫ್ಲೇವರ್ ಇರುತ್ತೆ, ಮತ್ತು ತುಂಬ ಅರೋಮ ಬರುತ್ತೆ ಇದರಿಂದ. ಸೊ ನಿಮಗೆ ಒಂದೂವರೆ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ತುಪ್ಪ ಹಾಕೋದ್ರಿಂದ. Masala Dosa ತುಪ್ಪ ಇದ್ರೇ ಅಲ್ವಾ. ಸೊ ಇವಾಗ ನೋಡಿ ನೀಟಾಗಿ ಎಲ್ಲ ಗೋಲ್ಡನ್ ಕಲರ್ ಬಂದಿದೆಯಲ್ಲ, ಆ ಟೈಮಲ್ಲಿ ಸಾಫ್ಟಾಗಿ ನೀ ಎಲ್ಲನೂ ಸ್ವಲ್ಪ ನಿಧಾನಕ್ಕೆ ತಗೊಂಡು ಈ ಕಡೆ ತಿರುಗಿಸ್ಕೊಳ್ಳಿ. ನೋಡಿ ಈ ಥರ ಬಂದಮೇಲೆ ಮಾತ್ರ ತೆಗೀರಿ, ಆವಾಗೇ ನಮಗೆ ಆ ಕಡೆ ಸೈಡನ್ನು ಕೂಡ ಫುಲ್ ಕಲರ್ ಬರುತ್ತೆ. ನೋಡಿ ಕಲರೆಲ್ಲ ಚೆನ್ನಾಗಿ ಬಂದಿದೆಯಲ್ಲ. ಇವಾಗ ಇನ್ನೊಂದು ಸರಿ ಈ ಕಡೆ ತಿರುಗಿಸ್ಕೊಂಡು ನಾವಿವಾಗ ಡ್ರೈ ರೋಸ್ಟ್ ಮಾಡಿರುವಂತಹ ಮತ್ತು ಕಡಲೆ ಬೀಜನೂ ಮತ್ತು ಚಿಲ್ಲಿ ಪೌಡ್ರ್, ರೆಡ್ ಚಿಲ್ಲಿನ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಈ ಪುಡಿನ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪುಡಿ ಹಾಕೋದ್ರಿಂದ ನಮಗೆ ಮಸಾಲೆ ದೋಸೆ ತಿನ್ನುವಾಗ ತುಂಬ ಫ್ಲೇವರ್ ಆಗಿರುತ್ತೆ. ಅದ್ರ ಮೇಲೆ ಒಂದೊಂದು ಹಾಫ್ ಸ್ಪೂನು ತುಪ್ಪನ ಸೇರಿಸ್ಕೊಂಡು ಮತ್ತು ಒಂದು ಎರಡು ಸ್ಪೂನು ಆಲೂಗಡ್ಡೆ ಪಲ್ಯ ಮಾಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ಇವಾಗ ಆ ಕಡೆ ಈ ಕಡೆ ತುಪ್ಪ ಹಾಕ್ಕೊಂಡು ತಿರುಗಿಸ್ಕೊಳ್ಳಿ. ಸೊ ಈ ಥರ ನಮ್ಮ ದೋಸೆ ರೆಡಿ ಆಯಿತು. ಅದೇ ಥರ ಇನ್ನೊಂದು ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ದೋಸೆನ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳಿ. ತುಪ್ಪನ ಸೇರಿಸ್ಕೊಂಡು ಮತ್ತೆ ಒಂದು ಕಡೆ ಫ್ಲಿಪ್ ಮಾಡ್ಕೊಳ್ಳಿ. ನೋಡಿ ಕಲರೆಲ್ಲ ಬರುತ್ತಲ್ಲ, ಅದ್ರ ಮೇಲೂ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಸೊ ಅದೆಲ್ಲ ಆದಮೇಲೆ ಇನ್ನೊಂದು ಸರಿ ತಿರುಗಿಸ್ಕೊಂಡು ನಾವು ಇಷ್ಟೊತ್ತು ಮಾಡಿ ಇಟ್ಕೊಂಡಿದ್ವಲ್ಲ ಪುಡಿನ, ಆ ಪುಡಿನೂ ಸೇರಿಸ್ಕೊಂಡು ಮತ್ತು ನಾವು ಪಲ್ಯ ಮಾಡಿ ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆ ಪಲ್ಯನ, ಅದನ್ನು ಸೇರಿಸ್ಕೊಂಡು ನಾವು ಇಟ್ಕೊಂಡ್ರೆ ನಮ್ಮ ದೋಸೆ ರೆಡಿ. ನಿಮಗೆ ಏನಾದರೂ ನಮ್ಮ ಈ ಮಸಾಲೆ ದೋಸೆ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.